ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಆಧಾರ್ ಮುರಳಿ. ಏನು ಹೊಸ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ಕೇಳಿದ್ರಿ. 1 ಗಂಟೆಯಿಂದ ದಿನಾಂಕ 18/4/2025, ಅಂದರೆ ಇವತ್ತು 1 ಗಂಟೆಯಿಂದ 3 ಗಂಟೆವರೆಗೂ, ಅಂದರೆ 1 PM 3 PM 3 ಗಂಟೆವರೆಗೂ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ ಅರ್ಜಿ ಹಾಕೋದಕ್ಕೆ. ಹೊಸ ರೇಷನ್ ಕಾರ್ಡು APL ಆಗಿದ್ದರೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್ ಬೇಕು. ಇಲ್ಲ BPL ಮಾಡಿಸ್ಬೇಕು ಅಂದರೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಜೊತೆಗೆ ಆದಾಯ ಪ್ರಮಾಣ ಪತ್ರ ಮತ್ತು ತಮ್ಮ ಕೊಡೋದಕ್ಕೆ ಪ್ರತಿಯೊಬ್ಬರು ತಮ್ಮ ಹತ್ತಿರದ ಗ್ರಾಮ 1, Karnataka 1, Bengaluru 1, Mysuru 1ಗೆ ಭೇಟಿ ನೀಡಿ ಈ ಅರ್ಜಿಯನ್ನು ಹಾಕಬಹುದು. ಬರೀ 3 ಅವರ್ ಬಿಟ್ಟಿದ್ದಾರೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕು ಆ್ಯಂಡ್ ಶೇರ್ ಮಾಡಿ. ನೀವು ಮಾಡಿಸಿದ್ರೆ ಕೂಡ ಬೇರೆಯವ್ರಿಗೆ ಗೊತ್ತಾಗಲಿ, ಪಾಪ ಎಷ್ಟೋ ಜನ ರೇಷನ್ ಕಾರ್ಡ್ ಇಲ್ಲ ಅಂತ ನಿಮ್ಮ ಹತ್ರನ ಕೇಳಿರ್ಬೋದು, ನಮ್ಮ ಹತ್ರನೂ ಕೇಳಿರ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಮಾಡಿಸಿದ್ರೆ ಪರವಾಗಿಲ್ಲ, ಇನ್ನೊಬ್ಬರಿಗೆ ನೀವು ಮಾಡಿಸಿದ್ರೆ ಬಿಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ನೀವು ಮಾಡಿಸಿಲ್ಲ ಅಂದರೆ ಹೋಗಿ ನಿಮ್ಮ ಹತ್ತಿರದ ಗ್ರಾಮ 1, ಮೈಸೂರು 1, Karnataka 1, Bengaluru 1ಗೆ ಭೇಟಿ ನೀಡಿ ಈ ಸೌಲಭ್ಯವನ್ನು ಪಡೆಯಬಹುದು. ಸರ್, ನಾವು ಬೆಂಗಳೂರಲ್ಲಿದ್ದೀವಿ, ನಮ್ಮದು ಬಂದು ಹಾಸನ, ಮಾಡಿಸಿಬೋದಾ ಅಂದರೆ ಖಂಡಿತ ಮಾಡಿಸ್ಬೋದು. ದಾಖಲೆಗಳು ಕರೆಕ್ಟಾಗಿದ್ದರೆ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಇದ್ದರೂ ಕೂಡ ನೀವು ಮಾಡಿಸಿಕೊಳ್ಳಬಹುದು, ಅರ್ಜಿ ಕೂಡ ಸಹ ಹಾಕಬಹುದು. ಯಾರೋ ಒಬ್ಬರು ಬಂದಿದ್ದರು ಅಷ್ಟೇ.